ಅನ್ಯಾಯ ನಡೆದಿದ್ರೆ ಸಿದ್ದರಾಮಯ್ಯ ತಪ್ಪಿತಸ್ಥರಾಗಿದ್ರೆ ಶಿಕ್ಷೆ ಆಗಲಿ. ಆದ್ರೆ ಅದಕ್ಕೆ ಪ್ರೇಮ ಬೇಸಿ ಕೇಸ್ ಪ್ರೂವ್ ಆಗ್ಬೇಕಲ್ಲ. ಅದಕ್ಕೆ ಮುಂಚೆನೇ ಇವ್ರು ಏನಕ್ಕೆ ಪ್ರಾಸಿಕ್ಯೂಷನ್ ಕೊಟ್ಟರು? ಅದನ್ನೇ ಇವ್ರು ಯಾಕೆ ಡಿ ಕೆ ಯಾರು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಕೊಟ್ಟಿಲ್ಲ, ಅದನ್ನೇ ಜನಾರ್ದನ್ ರೆಡ್ಡಿ ಮೇಲೆ ಕೊಟ್ಟಿಲ್ಲ, ಜೊಲ್ಲೆ ಮೇಲೆ ಕೊಟ್ಟಿಲ್ಲ, ನಿರಾಣಿ ಮೇಲೆ ಕೊಟ್ಟಿಲ್ಲ? ಅವ್ರ ಮೇಲೆಲ್ಲ ತನಿಖೆ ಆಗಿ ನೋಡಿ,
ಆಯ್ತು, ಟೈಮ್ ಆಯ್ತು.
ಪ್ರಯತ್ನವಾಗಿ ಇದನ್ನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಸಿದ್ದರಾಮಯ್ಯನವರು ಅವರು ಹಿಂದುಳಿದ ಜಾತಿಯವರು ಆಗದೇನೆ ಅವ್ರೇನಾದ್ರು ಮೇಲ್ವರ್ಗದವರಾಗಿದ್ರೆ ರಾಜ್ಯಪಾಲರು ಈ ಕೆಲಸ ಮಾಡ್ತಾ ಇದ್ರ? ರಾಜ್ಯಪಾಲರಿಗೆ ಆ ಶಕ್ತಿ ಬರ್ತಾ ಇತ್ತಾ? ಇದನ್ನ ನಾವು ಆಲೋಚನೆ ಮಾಡ್ಬೇಕಾಗಿದೆ. ಯಾಕೆಂದ್ರೆ ಉಳಿದ ನಾಲ್ಕು ಜನರು ಯಾರ್ಯಾರು ಪೆಂಡಿಂಗ್ ಇದೆಯೋ ರಾಜ್ಯಪಾಲರ ಅಂಗಳದಲ್ಲಿ, ನಾಲ್ಕು ಜನರು ಮೇಲ್ಜಾತಿಯವರು. ಯಾಕೆ ರಾಜ್ಯಪಾಲರಿಗೆ ಆ ತಾಕತ್ತು ಬಂದಿಲ್ಲ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಕೊಡ್ಲಿಕ್ಕೆ? ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಬಂತು? ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಪ್ರತಿನಿಧ್ಯ ಮಾಡ್ತಾರೆ, ಪ್ರಾತಿನಿಧ್ಯ ಮಾಡ್ತಿದ್ದಾರೆ, ತಳ ಸಮುದಾಯಗಳನ್ನ ಪ್ರಾತಿನಿಧ್ಯ ಮಾಡ್ತಿದ್ದಾರೆ, ಕೋಮುವಾದಿಗಳನ್ನು ವಿರೋಧ ಮಾಡ್ತಾ ಇದ್ದಾರೆ, ಆರ್ ಎಸ್ ಎಸ್ ಅನ್ನು ವಿರೋಧ ಮಾಡ್ತಾ ಇದ್ದಾರೆ. ಶೋಷಣೆಯ ವಿರುದ್ಧ ಸಿದ್ದರಾಮಯ್ಯನವರು ಧ್ವನಿ ಎತ್ತಿದ್ದಾರೆ. ಇಡೀ ದೇಶದಲ್ಲಿ ಧ್ವನಿ ಎತ್ತಾ ಇರ್ತಕ್ಕಂಥ ಕೆಲವೇ ಕೆಲವು ಪ್ರಮುಖರಲ್ಲಿ ಸಿದ್ದರಾಮಯ್ಯನವರೊಬ್ಬರು. ಹಾಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಹಣಿ ಹಣಿಯೋದು ಅವರ ಉದ್ದೇಶ ಆಗಿದೆ ಹೊರತು ಇಲ್ಲಿ ನ್ಯಾಯವನ್ನ ಕೊಡೋದು ಅವರ ಉದ್ದೇಶ ಆಗಿಲ್ಲ.
ಹೊನ್ನಾಪುರ ಅಂತ. ನಾವು ದಲಿತ ಸಂಘರ್ಷ ಸಮಿತಿಯಿಂದ ಸೆಪ್ಟೆಂಬರ್ ಮೂರನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯಪಾಲರ ನಡವಳಿಕೆ ವಿರುದ್ಧ, ಅವರ ಅನ್ಯಾಯದ ತೀರ್ಮಾನದ ವಿರುದ್ಧ ನಾವು ಪ್ರತಿಭಟನೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಈ ನಾಡಿನ ತಳ ಸಮುದಾಯದ ಹಿಂದುಳಿದ ವರ್ಗದ ಮಹಾನ್ ನಾಯಕರಾದಂಥ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋ ಒಂದು ಕಾರಣ ನೀಡಿ ಸುಳ್ಳು ಆಪಾದನೆ ಮೇಲೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಇವರು ಅನುಮತಿಯನ್ನ ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ವಿರುದ್ಧವಾದ್ದು, ದೇಶದ ಕಾನೂನಿಗೆ ಸಂವಿಧಾನಕ್ಕೆ ವಿರುದ್ಧವಾದ್ದು. ಹಾಗಾಗಿ ರಾಜ್ಯಪಾಲರ ನಡೆಯನ್ನ ವಿರೋಧ ಮಾಡಿ ನಾವು ಅವರು ಕರ್ನಾಟಕದ ರಾಜ್ಯಪಾಲರಾಗಿ ಮುಂದುವರಿಬಾರದು, ಅವರು ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ರೆ ರಾಷ್ಟ್ರಪತಿ ಅವರನ್ನು ಅವರನ್ನ ವಾಪಸ್ ಕರೆಸ್ಕೋಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನಾವು ತೀವ್ರವಾದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಸರ್, ಯಾವತ್ತು ನಡೆಯುತ್ತೆ ಸರ್ ಪ್ರತಿಭಟನೆ?
ಸೆಪ್ಟೆಂಬರ್ ಮೂರನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಇದೆ.
ಎಷ್ಟು ಜನ ಸೇರೋ?
ಅಲ್ಲಿ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ತಾ ಇದೀವಿ ನಾವು ದಲಿತ ಸಂಘ.
ಮುಖ್ಯ ಮುಖ್ಯ ಬೇಡಿಕೆಗಳು ಇದೆ.
ಅಲ್ಲ, ನಾವು ಪ್ರಧಾನವಾಗಿ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಇದು ಅನ್ಯಾಯದ ತನಿಖೆ. ಇದು ಏನೂ ತಪ್ಪು ಮಾಡದೇ ಇರೋರ್ಗೆ ಇಲ್ಲದೆ ಇರೋ ಹಗರಣವನ್ನ ಸೃಷ್ಟಿ ಮಾಡಿ ಒಂದು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತ ಜನಾದೇಶವನ್ನ ಪಡೆದಂತ ಸರ್ಕಾರವನ್ನ ದುರ್ಬಲಗೊಳಿಸಿ ಜನಪರವಾದಂತ ಹಿಂದುಳಿದ ವರ್ಗದ ಪರವಾಗಿರ್ತಕ್ಕಂತ ಒಬ್ಬ ನಾಯಕನ ತೇಜೋವಧೆ ಮಾಡೋದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಇಂದೂಧರ ಹೊನ್ನಾಪುರ ಅಂತ.